ಶಿವರಾಜ್ ಕುಮಾರ್ ಹಾಗೂ ಪ್ರಭುದೇವ ನಟಿಸಿರುವ ಕರಟಕ ದಮನಕ ಚಿತ್ರ ಶತದಿನೋತ್ಸವ ಆಚರಿಸಲಿ ಜಿಲ್ಲಾಧ್ಯಕ್ಷ ವಿಠಲ್ ಪರಾಪುರ್ ಹೇಳಿಕೆ. ಡಾಕ್ಟರ್ ಶಿವರಾಜ್ ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ರಾಜರತ್ನ ಪುನೀತ್ ರಾಜ್ಕುಮಾರ್ ಸಂಘದ ಗದಗ ಜಿಲ್ಲಾ ಅಧ್ಯಕ್ಷರಾದ ವಿಠಲ್ ಪರಾಪುರ್ ಅವರು ತಮ್ಮ ಸಂಘದ ವತಿಯಿಂದ ನಿನ್ನೆ ತೆರೆಕಂಡಿರುವ ಕರಟಕದ ಚಿತ್ರ ಒಳ್ಳೆಯ ಸಾಮಾಜಿಕ ಕಳಕಳಿ ಹೊಂದಿರುವ ಚಿತ್ರ. ಹಳ್ಳಿಗಳಿಂದ ಬಿಟ್ಟು ಸಿಟಿ ಸೇರಿರುವ ರೈತರ ಮಕ್ಕಳನ್ನ ಪುನಃ ಊರಿಗೆ ಕರೆದುಕೊಂಡು ಬರುವ ಉತ್ತರ ಕರ್ನಾಟಕದ ಸೊಗಡನ್ನ ಅಚ್ಚುಕಟ್ಟಾಗಿ ತೋರಿಸುವ ಪ್ರಯತ್ನ ಮಾಡಿದ್ದಾರೆ. ಉತ್ತಮ ಗುಣಮಟ್ಟದ ಕತೆ ಹೊಂದಿದೆ. ಎಲ್ಲರೂ ಕುಟುಂಬ ಸಮೇತ ಬಂದು ನೋಡುವಂತಹ ಚಿತ್ರ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಲ್ಲಿಕ ಸಂಬಾಪುರ್, ತಾಲೂಕು ಅಧ್ಯಕ್ಷರಾದ ಅಶೋಕ ಹೂಗಾರ್, ಗಣೇಶ ಲಮಾಣಿ, ಸ್ವಾತಿ ಅಕ್ಕಿ, ಮೇಘನಾ ಕೊಟ್ಟೂರು ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ Ashoka Hugar, N K S T V four news, Gadag.
Hat trick hero Shivraj ಕುಮಾರ್ಗೆ, hat trick hero Shivraj ಕುಮಾರ್ಗೆ, hat trick hero Shivraj ಕುಮಾರ್ಗೆ, ದೊಡ್ಡ ಮನೆ ಕುಟುಂಬಕ್ಕೆ.
ನಮಸ್ಕಾರ.
ಜೋರು ಮಾತಾಡಿ.
ಶಿವರಾಜ್ ಕುಮಾರ್ ಅವರ ಇನ್ನೊಂದು ಫಿಲ್ಮ್ ರಿಲೀಸ್ ಆಗಿದೆ, ಕರಟಕ ದಮನಕ. ಆ ಫಿಲ್ಮ್ ಆ ಫಿಲ್ಮ್ ನೋಡೋದಕ್ಕೆ ಸಾಕಷ್ಟು ಜನ ಇಲ್ಲಿ ಬಂದು ನಿಂತಿದ್ದಾರೆ ಥಿಯೇಟರ್ನಲ್ಲಿ. ನಾವು ಕೂಡ ಅದರ ಉದ್ಘಾಟನೆಗೆ ಕರೆದ್ರು, ನಾವು ಬಂದಿದ್ದೀವಿ. ದೊಡ್ಡ ಮನೆ ಕುಟುಂಬದ ಫಿಲ್ಮ್ ಅಂದರೆ ಎಲ್ಲರಿಗೂ ತುಂಬ ಇಷ್ಟ. ಹಾಗಾಗಿ ದೊಡ್ಡ ಮನೆ ಕುಟುಂಬ ಯಾವುದೂ ಹಿಟ್ಟಾಗಿಲ್ಲ ಅನ್ನಂಗೇ ಇಲ್ಲ, ಎಲ್ಲವೂ ಹಿಟ್ಟಾಗಿದ್ದಾವೆ. ರಾಜ್ಕುಮಾರಿಂದ ಹಿಡಿದು ಶಿವರಾಜ್ ಕುಮಾರ್ ಅಂದ್ರೆ ಹಿಡಿದು ಮತ್ತು ಪುನೀತ್ ರಾಜ್ಕುಮಾರ್ ಅವ್ರನ್ನ ಕೂಡ, ಅವ್ರ ಫಿಲ್ಮು ಕೂಡ ತುಂಬ ಹಿಟ್ಟಾಗಿದ್ದಾವೆ. ಹಾಗಾಗಿ ನಾವು ಅವ್ರ ಕುಟುಂಬದ ಯಾವುದೇ ಫಿಲ್ಮ್ ಬಂದ್ರೂ ನಾವು ನೋಡಬೇಕು ಅನ್ನೋ ಉತ್ಸಾಹ ಭಾಳ ಇರ್ತೈತಿ.
ಹ್ಞೂ
ಹಾಗಾಗಿ ನಾವು ಅಷ್ಟೇ ಬರಲ್ಲ, ನಾವು ನಮ್ಮ ಜೊತೆಗೆ ನಮ್ಮ ಓಣಿಯವರಾತು, ನಮ್ಮ ಪರಿಚಯ ಇದ್ದ ಯಾವುದೋ ಸಂಬಂಧಿಗಳಾತು, ನಾವು ಅವ್ರ ಫಿಲ್ಮಿಗೆ ನಾವು ಎಲ್ಲರನ್ನೂ ಕರ್ಕೊಂಡು ಬಂದು ಭಾಗಿಯಾಗ್ತೀವಿ. ಹಾಗಾಗಿ ಅವ್ರ ಮನೆ ಕುಟುಂಬದ ಫಿಲ್ಮಿಗೆ ಎಲ್ಲರೂ ಬಂದು ಈ ಫಿಲ್ಮನ್ನು, ಶಿವರಾಜ್ ಕುಮಾರ್ ಫಿಲ್ಮನ್ನು ನೋಡ್ಬೇಕಂತೇಳಿ ನಾನು
ಶಿವರಾಜ್ ಕುಮಾರ್ ಅವ್ರ ಬಗ್ಗೆ ಏನು ಹೇಳ್ತೀರಿ?
ಅವ್ರ ಬಗ್ಗೆ, ಅವರು ಏಜ್ ಐವತ್ತಾದ್ರೂ ಹೆಂಗ್ ವಯಸ್ಸಿನಲ್ಲಿ ಕಾಣಿಸ್ತಾರೆ ಯಾವುದೇ ಫಿಲ್ಮ್ ಮಾಡಲಿ ಅವರು.
ಐವತ್ತು ಕ್ರಾಸ್ ಆದರು.
ಹಾಂ,
ಇನ್ನು ಹೆಂಗೆ ಸ್ಟಿಲ್
ಹೆಂಗಾಗಿ ಹೆಂಗ್ ವಯಸ್ಸಿನಲ್ಲಿ ಕಾಣಿಸ್ತಾರೆ. ಹಾಗಾಗಿ ಅವ್ರ ಫಿಲ್ಮ್ ಬಂದೈತಪ್ಪ ಅಂದ್ರೆ ಎಲ್ಲರೂ ಕ್ಯಾಕಿ ಹೊಡಿತಿರ್ತಾರೆ ಹಂಗೆ.
ತಮ್ಮ ಹೆಸ್ರು?
ಸ್ವಾತಿ ಸಂತೋಷ್ ಅಕ್ಕಿ.
Okay, thank you.
ಡಮರಕ ಒಂದು ಒಳ್ಳೆಯ ಅತ್ಯುತ್ತಮ ಸಿನಿಮಾ. ಇವತ್ತು ವಲಸೆ ಹೋದಂಥ ಸಿಟಿಗೆ ಜನಕ್ಕೆ ಗ್ರಾಮೀಣ ಭಾಗದಾಗ ನಮ್ಮ
ಜಾತ್ರೆ ಹಾಗೂ ನೀರಿನ ಬಗ್ಗೆ ಹೇಗೆ ಇದು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಒಂದು ಒಳ್ಳೆಯ ಮೆಸೇಜ್ ಕೊಟ್ಟಿದ್ದಾರೆ ಶಿವಣ್ಣ ಹಾಗೂ ಪ್ರಭುದೇವ್ ಸರ್, ಯೋಗರಾಜ್ ಭಟ್ರು. ಒಂದು ಅತ್ಯುತ್ತಮ ಚಿತ್ರ ಅನ್ನೋಕ್ಕೆ ಇದು ನಿರೀಕ್ಷೆ. ಇಂಥ ಚಿತ್ರಗಳು ಹಲವಾರು ಮೂಡಿ ಬರಬೇಕು. ಇದು ಶತದಿನ ಅಂತ ಹಾರೈಸ್ಬೇಕಂದ್ರೆ ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಸಂಘಟನೆಯ ಒಕ್ಕೂಟದಿಂದ ನಾವೆಲ್ಲ ಶತದಿನ ಹಾರೈಸ್ತೀವಿ ಅಂತ ಹೇಳ್ತೀವಿ.
ಘೋಷಣೆ ಘೋಷಣೆಯನ್ನು ಕೂಗ್ತೀರಾ?
ಶತ ದಿವಸ ಆಗಲಿ ಅಂತ ಹಾರೈಸಿದ್ದೀನಿ.
ಒಳ್ಳೆ ಮೆಸೇಜ್.
ಒಳ್ಳೆ ಮೆಸೇಜ್ ಇದೆ. ಒಂದು ಸಿಟಿಯಲ್ಲಿ ಹೋದಂಥ ಎಲ್ಲ ಮಕ್ಕಳನ್ನು ಹಳ್ಳಿ ಜನಕ್ಕೆ ಒಳ್ಳೆ ಹಳ್ಳಿಯಾಗ ಕರ್ಕೊಂಡ್ ಬರೋಂಥ ಜಾತ್ರೆ ಮಾಡೋಂಥ ಸಂದರ್ಭ, ಒಳ್ಳೆ ಮೆಸೇಜ್ ಇದೆ, ಚೆನ್ನಾಗಿದೆ.
ಚಿತ್ರ ಹೇಗಿದೆ? ನಿಮ್ಗೆ ಏನು ಅನ್ನಿಸ್ತು ಚಿತ್ರ ನೋಡಿ?
ಈ ಚಿತ್ರ ನೋಡಿ ನಮಗೆ ಭಾಳ ಖುಷಿ ಅನ್ನಿಸ್ತು.
ಹ್ಞೂ
ಇವತ್ತಿನ ದಿನದ ಎಲ್ಲ ಎಷ್ಟೋ ಜನ ಬಿಟ್ಟು ಬಿಟ್ಟು ಹೋಗಿರ್ತಾರ, ಒಳ್ಳೆ ಬಂದು ಊರಿಗೆ ಬಂದು ಇದು ಎಲ್ಲ ಜಾತ್ರೆ ಮಾಡ್ತಾರಲ್ಲ, ನಮಗೊಂದು ಸಂತೋಷ.
ವಲಸೆ ಹೋದವ್ರಂತಾರೆ ಒಳ್ಳೆ ಬಂದು ಊರಲ್ಲಿ ಜಾತ್ರೆ
ಅಂದರೆ ಊರು ಬಿಟ್ಟು ಹೋದವರೆಲ್ಲ ವಾಪಸ್ ಬರಲಿ, ಊರಿಗೆ ಇದು ಮಾಡಲಿ, ರೈತರಿಗೆ ರೈತರು ಇದ್ದವರು ರೈತರು ಇರಲಿ ಅನ್ನುವಂಥ ಒಳ್ಳೆಯ ಮೆಸೇಜ್ ಇದೆ.
ಒಂದು ಒಳ್ಳೆ ಮೆಸೇಜ್ ಇದೆ. ಹಳ್ಳಿಲಿದ್ದ ಸಿಟಿಗೆ ದುಡಿಯೋಕೆ ಹೋದವ್ರು
ಆಮೇಲೆ ಊರು ಜಾತ್ರೆ ಹೇಗೆ ಮಾಡಬೇಕು ಎಲ್ಲ ಬಗ್ಗೆ ಎಲ್ಲದ್ರ ಬಗ್ಗೆನೂ ಒಂದು ಒಳ್ಳೆಯ ಮೆಸೇಜ್ ಇಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದೀರಾ. ಓಕೆ, ತಮ್ಮ ಹೆಸರೇ ಬಿಡಿ.
ನನ್ನ ಹೆಸರು ವಿಠಲ್ ಪರಾಪುರ ಅಂತಂದು, ಗದಗ ಜಿಲ್ಲಾ ಅಖಿಲ ಕರ್ನಾಟಕ ಸಂಘದ ಅಧ್ಯಕ್ಷ, ಡಾಕ್ಟರ್ ರಾಜ್ಕುಮಾರ್ ಸಂಘ, ರಾಜ್ಕುಮಾರ್ ರಾಥೋಡ್.
ಪರಪ್ಪ ಡಾಕ್ಟರ್ ರಾಜ್ಕುಮಾರ್ ಸಂಘದ ಡಾಕ್ಟರ್ ಶಿವರಾಜ್ ಕುಮಾರ್, ಪುನೀತ್ ರಾಜ್ ಪುನೀತ್ ರಾಜ್ ಎಲ್ಲ ಸಂಘದ ನೀವು ಜಿಲ್ಲಾಧ್ಯಕ್ಷರೇ?
ಹಾಂ.
Okay, thank you.